ಯಾಕಂದ್ರೆ ನಾವು ತೆಲುಗು ಪ್ರಭಾವದಲ್ಲಿ ಜಾಸ್ತಿ ಇದೀವಿ. ನಾವು ಪುಲೂರುಕೋಟೆ ಪಕ್ಕದಲ್ಲಿ ಚೆನ್ನಾಗಿರೋ ಅಂತಿದೆ, ಅರ್ಧ ಕರ್ನಾಟಕ ಅರ್ಧ ಆಂಧ್ರ. ಆದ್ರೆ ಅವರು ಸ್ಕೂಲಲ್ಲಿ ನಮ್ಮ ಕನ್ನಡ ಸ್ಕೂಲಲ್ಲಿ ಕಲಿತಾರೆ ಅವರು, ಆದ್ರೆ ನಮ್ಮ ಭಾಷೆ ಮಾತಾಡೋದಿಲ್ಲ. ಆದ್ರೆ ನಾವು ತೆಲುಗುನ್ನೇ ನಾವು ಮಾತಾಡ್ತೀವಿ, ಅದನ್ನ ನಾವು ತಿದ್ಕೋಬೇಕು. ಅವ್ರಿಗೆ ಇಷ್ಟು ಭಾಷಾ ಅವಮಾನ ನಮಗಿಲ್ಲ. ಅವಾಗ ನಮ್ಮ ಪ ದಿವಾಕರ್ ಸರ್ ಹೇಳ್ತಾ ಇದ್ರು, ತಮಿಳ್ನಾಡಲ್ಲಿ ತಮಿಳ್ನಾಡಿಗೆ ಹೋದ್ರೆ ನಾವು ಕನ್ನಡದಲ್ಲಿ ಕೇಳಿದವ್ರು ನಮ್ಗೆ ಏನು ಅವನ ಅಡ್ರೆಸ್ ಹೇಳೋದಿಲ್ಲ. ಅದೇ ರೀತಿ ನಮ್ಮ ಸಾಧಿಕಿದಾರಲ್ಲ, ಇಲ್ಲಿ ನಮ್ಮ ಮುಸ್ಲಿಂ ಜನಾಂಗದವರು ಇಲ್ಲಿ ನಮ್ಮಲ್ಲಿ ಉರ್ದು ಮಾತಾಡ್ತಾರೆ, ತೆಲುಗುನು ಮಾತಾಡ್ತಾರೆ. ಆದ್ರೆ ತಮಿಳ್ನಾಡಿಗೆ ಹೋಗಿ ನೋಡಿ ನೀವು, ಅವ್ರು ತಮಿಳು ಬಿಟ್ರೆ ಬೇರೆ ಏನೋ ಮಾತಾಡೋದಿಲ್ಲ, ಉರ್ದು ಮಾತಾಡೋದಿಲ್ಲ. ಮನೇಲಿ ಮಾತಾಡ್ಬೋದೇನೋ, ಆಚೆ ಮಾತಾಡೋದಿಲ್ಲ. ಅಷ್ಟು ಅವ್ರಿಗೆ ಭಾಷಾ ಅವಮಾನ ಇದೆ. ಅದನ್ನ ನಾವು ಬಳಸ್ಕೊಂಡು ಬರ್ಬೇಕು. ಮತ್ತೆ ನಾವು ನಾವು ತಪ್ಪು ಮಾಡ್ತಾ ಇದ್ವಿ. ನಮ್ಮ ಮನೆಯಲ್ಲಿ ಮಕ್ಕಳು ಮಾತಾಡಿದಾಗ ಕನ್ನಡದಲ್ಲಿ ಮಾತಾಡ್ತೀವಿ, ಆಚೆ ಬಂದಾಗ ನಾವೆಲ್ಲ ಕೂಡ ಟೀ ಕುಡಿಯೋಕೆ ಅಥವಾ ಬೇರೆ ಏನೇ ವ್ಯವಹಾರಕ್ಕೆ ಸೇರಿದಾಗ, ಒಂದು ಪಂಚಾಯತಿಗೆ ಸೇರಿದಾಗ ಆಗಲಿ, ಒಂದು ರಾಜಕೀಯ ಭಾಷಣ ಆಗಲಿ ತೆಲುಗಲ್ಲೇ ಮಾತಾಡಕ್ಕೆ ಹೋಗ್ತೇವೆ. ಅದನ್ನು ನಾವು ತಿದ್ಕೋಬೇಕು. ಅದೇ ರೀತಿ ಹುಡುಗರು ಸ್ಕೂಲಲ್ಲಿ ಅಥವಾ ಮನೆಯಲ್ಲಿ ಕನ್ನಡ ಮಾತಾಡ್ತಾರೆ, ಆಟ ಆಡುವಾಗ ತೆಲುಗನ್ನು ಮಾತಾಡ್ತಾರೆ, ಅದನ್ನು ಬಿಡಬೇಕು. ಅದನ್ನ ಬಿಟ್ಟು ನಾವು ಕನ್ನಡ ಭಾಷೆಗೆ ಹೆಚ್ಚಿನ ಪ್ರಾಧಾನ್ಯತೆ ಕೊಡಬೇಕು. ಯಾಕಂದ್ರೆ ಈಗ ನಮ್ಮ ಭಾಷೆ ಉಳಿಸ್ಕೋದು ತುಂಬಾ ಕಷ್ಟ ಆಗಿದೆ.
ಎತ್ಕೊ ಬರ್ತೀನಿ ಅಂತ ಇದು ಸನ್ಮಾನ ಅದು.
ನಾವೇನಾದ್ರು ಬೆಂಗಳೂರಿಗೆ ಹೋದ್ರೆ ಕರ್ನಾಟಕದಲ್ಲಿ ಇದೀವಿ ಅಂತ ಗೊತ್ತಾಗೋದೇ ಇಲ್ಲ. ಒಂದ್ ಕಡೆ ತೆಲುಗು ಮಾತಾಡ್ತಾರೆ, ಒಂದ್ ಕಡೆ ತೆಲುಗು ಮಾತಾಡ್ತಾರೆ, ಒಂದ್ ಕಡೆ ಹಿಂದಿ ಮಾತಾಡ್ತಾರೆ, ಇನ್ನೊಂದ್ ಕಡೆ ಹೋದ್ರೆ ಎಲ್ಲ ಇಂಗ್ಲೀಷ್ ಮಾತಾಡ್ತಾರೆ.
ಆ ಸನ್ಮಾನ ಅದನ್ನು ಎತ್ಕೊ ಬರ್ತೀನಿ ಹಿಂದಾಗ ಇಟ್ಕೊಳ್ಳಿ.
ಕನ್ನಡ ಹುಡುಕ್ಬೇಕಾಗ್ತದೆ, ಅಷ್ಟು ಅನಿವಾರ್ಯ ನಮ್ಮ ಕನ್ನಡಕ್ಕೆ ಬಂದ್ಬಿಟ್ಟಿದೆ. ಆದ್ರಿಂದ ಈಗ ಹಳ್ಳಿಯಿಂದ ಡೆಲ್ಲಿ ಅಂತೇಳಿ ಈಗ ನಮ್ಮ ಕಾಶಿ ವಿಶ್ವನಾಥ್ ಅವ್ರು ಏನ್ ಹಳ್ಳಿಯಲ್ಲಿ ಮಾಡಿದ್ದಾರೆ, ಎಲ್ಲ ಹಳ್ಳಿಗಳಲ್ಲಿ ಈ ತರ ಮಾಡಿ ಹಳ್ಳಿಗಳಿಂದ ಕನ್ನಡವನ್ನು ಬೆಳೆಸ್ಕೊಂಡು ನಗರಕ್ಕೆ ಹೋಗ್ಬೇಕಂತ ಹೇಳ್ತಾ ಇಲ್ಲಿ ಕರೆದು ನಾಲ್ಕು ಮಾತುಗಳಾಡಕ್ಕೆ ಕಾಲೇಜು ಜೈ ಜೈ ಕರ್ನಾಟಕ. ಮತ್ತೆ ನಮ್ಮ ಅಣ್ಣವ್ರು ಆವಾಗಿಂದ ರಸ್ತೆ ಹೇಳ್ತಾ ಇದ್ದಾರೆ, ಆ ರಸ್ತೆ ಜಗಳೀಕರಣವನ್ನು ನಾನು ಮಾಸ್ಟರ್ ಹೇಳಿ ಒಂದು ವಾರದಲ್ಲಿ ಮಾಡ್ತೇನೆ ಅಂತ ಹೇಳಿ ಭರವಸೆ ಕೊಡ್ತಾ ಇದ್ದೀನಿ.
ಟೂ ಡೇಸ್ ಜನ ಜನರಿಗೆ ತೊಂದರೆ ಆಗಿದೆ. వానకి అంత లేదు పొజిషన్ వచ్చేకిలే ಜನಸಂಪರ್ಕ చాలా ತೊಂದರೆ ಇದೆ.
ನಮ್ಮ ಊರಿನ ಹಿರಿಯರು ಯಾವುದೋ ಒಂದು ಹಠ ಇಡ್ತಾ ಇದ್ದಾರೆ, ಅದನ್ನು ನೆರವೇರಿಸಿಕೊಡ್ತಾರೆ ಅಂತ ಭರವಸೆ ಸಹ ಕೆ ಟಿ ಮಂಜಣ್ಣ ಅವರು ಕೊಟ್ಟಿದ್ದಾರೆ. ಅಲ್ವಾ? ಹಳ್ಳಿಗಳ ಅಭಿವೃದ್ಧಿ ದೇಶ ಅಭಿವೃದ್ಧಿ, ಹಳ್ಳಿಗಳಿಂದಾನೇ ಅಭಿವೃದ್ಧಿ ಅನ್ನುವಂಥದ್ದು ಪ್ರಾರಂಭ ಆಗಬೇಕು. ಹಳ್ಳಿಗಳಿಂದಾನೇ ಕನ್ನಡ ಅನ್ನುವಂಥದ್ದು ಸಹ ಈ ಗ್ರಾಮಾಂತರ ಮಟ್ಟದಿಂದಲೇ ಕನ್ನಡ ಅಭಿಮಾನ, ಕನ್ನಡ ಭಾಷೆ ಬೆಳಿಬೇಕನ್ನುವಂತಹ ಒಂದು ಸಂದೇಶವನ್ನು ಕೊಟ್ಟಂತಹ
మళ్ళీ అది ఇంకొకటి
ಸರ್, ಒಂದು ನಿಮಿಷ ಮೈಕ್ ಅಲ್ಲ,
ఇది మాట్లాడే స్టేజ్ కదా, మాట్లాడుతా విషయం
ಹಾ
ఇది ఒకటి.
ಅವರಿಗೆ ಒಂದು ದೊಡ್ಡ ಚಪ್ಪಾಳೆ ಕೊಟ್ಬಿಟ್ಟು ಕೆ ಕೆ ಸರ್ ಅವರಿಗೆ ಅಭಿನಂದಿಸೋಣ. ಈಗ ಅವರು ಇಲ್ಲಿಂದ ನಿರ್ಗಮನ ಆಗ್ಬೇಕು ಅನ್ನುವಂತಹ ಒಂದು ಅನಿಸಿಕೆಯನ್ನು ವ್ಯಕ್ತಪಡಿಸಿದ್ದಾರೆ.
ಎಲ್ಲ ಹಾಕು ಚೇರ್
ಅವರಿಗೆ ಒಂದು ಸಣ್ಣದಾಗಿರುವಂತಹ ಕಿರು ಕಾಣಿಕೆಯನ್ನು ಕೊಟ್ಟು
ಚೇರಲ್ಲಿ ಹಾಕಮ್ಮ ಮಂಜಣ್ಣಗೆ.
ಇಲ್ಲೇನಾ?
ಹಾಂ, ಮುಂದೆ ಮುಂದೆ.
ಇನ್ನೊಂದು ಹಾಂ ಇದು ರೆಡಿ ಮಾಡಿ.
ನಮ್ಮ ಸಂಘಟನೆ ಕಡೆಯಿಂದ ಒಂದು ಸನ್ಮಾನದ ಕಾರ್ಯಕ್ರಮ, ಸಣ್ಣದಾಗಿರುವಂತಹ ಒಂದು ಕಿರುಕಾಣಿಕೆ ನಮ್ಮ ಒಂದು ಆಹ್ವಾನಕ್ಕೆ ಹೋಗೊಟ್ಟು ಬಂದಿದ್ದಾರೆ.
ಪ್ಲೇಟಿಮಾ ಹಾಂ
ಬೈರೇಗೌಡ ಸರ್, ಎಂದೂ ಸಹ ಇಲ್ಲ ಸರ್, ನಮ್ಮ ಕಾರ್ಯಕ್ರಮಕ್ಕೆ ಬಂದಿರೋದೇ ನಮಗೆ ಒಂದು ದೊಡ್ಡ ಸಂತೋಷ.
ಮಾಡ್ತೀವಲ್ಲ ಸರ್, ನೀವು ಹೊರಡ್ತಾ ಇದ್ದೀರಾ? ಪ್ಲೇಟ್ ಪ್ಲೇಟಲ್ಲಿ ಪ್ಲೇಟ್
ಈ ಒಂದು ಕಾರ್ಯಕ್ರಮವನ್ನು ರಾಜ್ಯಾಧ್ಯಕ್ಷರಾಗಿರುವಂತಹ ಕಾಶಿ ವಿಶ್ವನಾಥ್ ಸರ್ ಅವರು ನೆರವೇರಿಸಿಕೊಡ್ಬೇಕು.
ಹಾಂ ಸರ್, ಕಾರ್ಯಕ್ರಮ ಮುಂದುವರಿಯುತ್ತೆ. ಅವರು ಸಮಯ ಇದು ಲೈವ್
ಇನ್ನೂ ಕಾರ್ಯಕ್ರಮ ಇದೆ, ಯಾರು ಸಹ ಕಾರ್ಯಕ್ರಮ ಹೋಗ್ಬೇಡಿ ದಯವಿಟ್ಟು. ಇನ್ನು ಡ್ಯಾನ್ಸ್ ಪ್ರೋಗ್ರಾಮ್ ಇದೆ,
ಲೈವ್ ಹೋಗ್ತಾ ಇದೆ. ಲೈವ್
ಎಲ್ಲರೂ ಸಹ ಇದ್ದು ಕಾರ್ಯಕ್ರಮವನ್ನು ಮುಗಿಸಿ ಮತ್ತೆ ಹೋಗೋಣ. ಊಟದ ವ್ಯವಸ್ಥೆ ಇದೆ ಬಂಧುಗಳೇ. ಚಪ್ಪಾಳೆ ಹೊಡೆದು ಅಭಿನಂದನೆ ಸಲ್ಲಿಸಬೇಕು.
ಏ ಗೋವಿಂದನ, ಏನಾ ಗೋವಿಂದನ,
ನೀವೇ ಬಾ.
ಊರಿನ ಹಿರಿಯರು ತುಂಬಾ ಆತುರದಲ್ಲಿದ್ದಾರೆ.
ಫೋಟೋ ಫೋಟೋ ನಾನು ಲೈವ್ ಹೋಗ್ತಾ ಇದೆ.
ಫೋಟೋ ಫೋಟೋ ತೆಗಿಯಪ್ಪ, ಫೋಟೋ ಫೋಟೋ ತೆಗಿ.
ಹ್ಞೂ
చూಡ ಗೋವಿಂದನಡ నువ్వు పాపడಲ್ಲ నీ పని అయిపోయి సరే కొంచెం గిత్త అయిపోయా.
ಲೈವ್ ಬಿಡೋರು.
ಮುಗಿಸ್ತಾರಲ್ಲ, ನೀಕೆ ಜಾಸ್ತಿ ಪ್ರಾಬ್ಲಮ್ ಮಾಡ.
ಸನ್ಮಾನವನ್ನು ಸ್ವೀಕರಿಸಿದಂತಹ ಕೆ ಕೆ ಸರ್ ಅವರಿಗೆ ಧನ್ಯವಾದಗಳು.
ಏ ಫೋಟೋ ಕೊಡಪ್ಪ.
ಬೈರೇಗೌಡ ಸರ್, ಪ್ಲೀಸ್ ಸರ್, ಬೇಡ ಅನ್ಬೇಡಿ. ನಮ್ಮ ಒಂದು ಕಾರ್ಯಕ್ರಮದಲ್ಲಿ ಬಂದಿರೋದು ನೀವು ನಮ್ಗೆ ತುಂಬಾ ಸಂತೋಷ. ದಯವಿಟ್ಟು ಕುತ್ಕೋಬೇಕು.
ಅಣ್ಣ ಫೋನ್
ಬಿಡು ಸರ್.
ಗಿರಮ್ಮಂಗೆ ಹೋಗೋಣ ಮುಗಿಸಿ.
ಒಳಗಡೆ ಅವೆಲ್ಲ ಎತ್ಕೊಂಡ್ಬಂದು ಇಲ್ಲಿ ಇಟ್ಕೊಂಬಿಟ್ರವ್ರೆ. ಮನೆಗೆ ಒಳಗಡೆ ಹೋಗಿ ಬರೋದು ಲೇಟಾಗಿ ಹೋಗುತ್ತೆ.
ಚಿರಂಜೀವಿ ಸರ್,
ಕವರ್ ಕವರ್ಗಳು ಎತ್ಕೊಂಡ್ ಬಂದ್ಬಿಟ್ಟು ಇಲ್ಲಿ ಇಟ್ಕೊಂಬಿಡ್ರಪ್ಪ, ಎಷ್ಟು ಬೇಕೋ ಅಷ್ಟು ಆಗುತ್ತೆ. ಮತ್ತೆ ಮತ್ತೆ ಮನೆ ಒಳಗಡೆ ಹೋಗೋದು ಬರೋದು.
ರಾಜ್ಯದ ಉಪಾಧ್ಯಕ್ಷರಾದ ರಮೇಶ್ ಸರ್ ಅವರ ಕಡೆಯಿಂದ ಈ ಒಂದು ಸನ್ಮಾನದ ಕಾರ್ಯಕ್ರಮ ನೆರವೇರ್ತಾ ಇದೆ. ದಯವಿಟ್ಟು ಇನ್ನೂ ಕಾರ್ಯಕ್ರಮ ಇದೆ, ಯಾರು ಹೋಗ್ಬೇಡ್ರಿ. ಇನ್ನು ತುಂಬಾ ಆಕರ್ಷಕವಾಗಿರುವಂತಹ ಡ್ಯಾನ್ಸ್ ಪ್ರೋಗ್ರಾಮ್ ಇದೆ. ಹಾಗೆ ಕಲಾಶಂಕರ್ ಸರ್ ಸಹ ಸನ್ಮಾನಕ್ಕೆ ಭಾಗಿ.
ಕನ್ನಡದ
ನಮ್ಮ ಕಾರ್ಯಕ್ರಮಕ್ಕೆ ಬಂದು ಅತಿಥಿ ಸ್ವೀಕಾರವನ್ನು ಸ್ವೀಕರಿಸಿದಂತಹ ಬೈರೇಗೌಡ ಸರ್ ಅವರಿಗೆ ಧನ್ಯವಾದಗಳು ತಿಳಿಸ್ತಾ, ಹಾಗೆ ಈ ಒಂದು ಕಾರ್ಯಕ್ರಮ
ನೀವು ಬನ್ನಿ ಸರ್. ಸರ್ ಏಕೆ
ನೀವು.
ಕಲಾಶಂಕರ್
ಕಲಾಶಂಕರ್ ಸಹ ಸಹ
ಇರು ಹಂಗೆ
ಕಾಣಿಕೆಯನ್ನು ಸ್ವೀಕರಿಸಿ ಮತ್ತೆ ಈ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸ್ತಾರೆ ಅಂತ ಭರವಸೆ ಕೊಡ್ತಾ ಇದ್ದಾರೆ.
ಅಡಿಕೊಂಡು ಓಕೆ, ಇಲ್ಲಿ ನೋಡಿ ಅಣ್ಣ, ಫೋನ್ ಅಣ್ಣ. ಏನ ಆರ್ಮೇನ
ಎಲ್ಲರೂ ವೇದಿಕೆ ವೇದಿಕೆ ಮೇಲೆ ಆಸೀನರಾಗಬೇಕು. ನಿಮ್ಮ ನಿಮ್ಮ ಆಸನಗಳಲ್ಲಿ ಆಸೀನರಾಗಿ.
ಮತ್ತೆ ಮತ್ತೆ ಹಾಂ, ಪ್ರೋಗ್ರಾಮ್ ఇంకా ఉంది కదా, ఇంకా ఉంది. ಅಂಬಿದೆ ಅಂಬಿದೆ ಅಂಬಿದೆ.
ಸರ್, ದಯವಿಟ್ಟು ಕೂತ್ಕೊಳ್ಳಿ. ಪೊಲೀಸ್ ಸಿಬ್ಬಂದಿ ವರ್ಗದವರು ದಯವಿಟ್ಟು ಕೂತ್ಕೋಬೇಕು ಸರ್. ಪ್ಲೀಸ್ ಬನ್ನಿ ಸರ್, ಆಗೋಗುತ್ತೆ ಇನ್ನು ಸ್ವಲ್ಪ ಹೊತ್ತು ಕಾರ್ಯಕ್ರಮ. ಒಂದು ಡ್ಯಾನ್ಸ್ ಪ್ರೋಗ್ರಾಮ್ ಇದೆ ಇನ್ನೇ.
ಆರಾಮ್ ಕೊಡಪ್ಪ, ಆರಾಮ್ ಕೊಡ.
Sir, Manju sir, Manju sir, ಒಂದು ನಿಮಿಷ.
ಇಲ್ಲ ಅಲ್ಲ ಅಲ್ಲ ಅಣ್ಣ.
ಸ್ಥಾನಿಕ ಅವ್ರಿಗೆ ಮಾತಾಡೋದು
ಹಾಂ, ಇಲ್ಲ ನೋಡಿ.
ಅವ್ರು ಹೊರಡ್ಲಿವಾ?
ಹಾಲಿಡಿ ಮಾತಾಡಿ ಅಂತ.
ಮಾಲೂರು ತಾಲೂಕಿನ ಯುವ ಘಟಕದ ಅಧ್ಯಕ್ಷರಾಗಿರುವಂತಹ ಅಜಿತ್ ಅವರು ಸಹ ಸನ್ಮಾನವನ್ನು ಸ್ವೀಕರಿಸಿದ್ದಾರೆ. ಅವ್ರಿಗೂ ಸಹ ಅಭಿನಂದನೆಗಳು. ಈ ಒಂದು ಕಾರ್ಯಕ್ರಮ ಹಾಗೆ ಮುಂದುವರಿಯುತ್ತೆ. ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಕಾರ್ಯಕ್ರಮದ ಹಿರಿಯ ಅನುಭವಸ್ಥ ಸಂಘಟನೆಯ ಸಹಕಾರಿ ಜೀವಿಯಾದ ನಿರಂಜನ್ ಸರ್ ಅವರು ದಯವಿಟ್ಟು ಮುಖ್ಯಸ್ಥರು ವೇದಿಕೆ ಮೇಲೆ ನಿಮ್ಮ ಆಸನಗಳಲ್ಲಿ ಆಸೀನರಾದ್ರೆ ಇನ್ನೂ ಕಾರ್ಯಕ್ರಮ ಇದೆ. ಅತ್ಯುತ್ತಮವಾಗಿರುವಂತಹ ಆಕರ್ಷಣೀಯವಾಗಿರುವಂತಹ ಒಂದು ಡ್ಯಾನ್ಸ್ ಪ್ರೋಗ್ರಾಮ್ ಇದೆ. ದಯವಿಟ್ಟು ಯಾರು ಹೋಗ್ಬೇಡ್ರಿ. ಗ್ರಾಮಸ್ಥರು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಈಗ ತಾನೇ ಕೋಲಾರ ಜಿಲ್ಲೆಯ ಜಿಲ್ಲಾ ಉಪಾಧ್ಯಕ್ಷರಾಗಿರುವಂತಹ ಚೇತನ್ ಸರ್ ಅವರು ಆಗಮಿಸ್ತಾ ಇದ್ದಾರೆ.
ಕುಸ್ಮಾನ್
ಸರ್, ನಿಮ್ಗೆ ಸ್ವಾಗತ. ದಯವಿಟ್ಟು ಬನ್ನಿ ಸರ್ ವೇದಿಕೆಗೆ.
ಕುಸ್ಮಾಡ ಕುಸ್ಮಾಡ್ ರಾಡ್ರಾ.
ಸರ್, ಚೇತನ್ ಸರ್ ಬನ್ನಿ.
ಒಂದು ನಿಮಿಷ ಅಲ್ಲ. ಹಾಂ, ಓಕೆ, ಸ್ಟಾರ್ಟ್ ಮಾಡಿ ಸರ್, ಶುರು ಶುರು ಮಾಡಿ.
ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ದಯವಿಟ್ಟು ನಮ್ಮ ವೇದಿಕೆ ಮುಂದೆ ಇರುವಂತಹ ನೀವೆಲ್ಲರೂ ಕೂತ್ಕೊಂಡ್ರೆ ಕಾರ್ಯಕ್ರಮ ಇನ್ನೂ ಚೆನ್ನಾಗಿ ಬೇಗ ನಡೆಯುತ್ತೆ. ಪ್ಲೀಸ್. ಹಾ ನಮ್ಮ ತಾಲೂಕಿನ ಸಾದಿಕ್ ಸರ್ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಎರಡು ಹಿತನುಡಿಗಳನ್ನು ಹೇಳಬೇಕಾಗಿ ಅವರಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಸಾದಿಕ್ ಸರ್.
ಶುಭ ಮಧ್ಯಾಹ್ನ ಶುಭ ಮಧ್ಯಾಹ್ನದ ನಮಸ್ಕಾರಗಳು. ವೇದಿಕೆ ಮೇಲೆ ಆಸೀನರಾಗಿರುವ ಹಿರಿಯರೇ, ಗಣ್ಯರೇ ಹಾಗೂ ನನ್ನ ಮುಂದೆ ಆಸೀನರಾಗಿರುವ ಊರಿನ ಹಿರಿಯರೇ, ಅಕ್ಕ ತಂಗಿಯರೇ, ಮಕ್ಕಳೇ ಹಾಗೂ ಮಾಧ್ಯಮ ಮಿತ್ರರೇ, ಈಗ ತಾನೇ ಎಲ್ಲರೂ ಹೇಳ್ತಾರೆ ಕನ್ನಡ ರಾಜ್ಯೋತ್ಸವದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ತಮ್ಮೆಲ್ಲರಿಗೂ ಶುಭಾಶಯಗಳನ್ನು ಸಲ್ಲಿಸುತ್ತಾ, ಏನು ಕನ್ನಡ ಭಾಷೆ ಭಾಷೆಯಷ್ಟೇ ಅಲ್ಲದೆ ಇದು ಕನ್ನಡ ಕನ್ನಡಿಗರ ಹಾಗೂ ಕರ್ನಾಟಕದ ಅಸ್ಮಿತೆ ಎಂದು ಹೇಳಲು ನಾನು ಇಷ್ಟಪಡುತ್ತೇನೆ. ಆಗ್ತಾನೇ ಎಲ್ಲರೂ ಹೇಳಿದ್ರು ಕರ್ನಾಟಕ ಏಕೀಕರಣದ ಬಗ್ಗೆ. ಕರ್ನಾಟಕ ಏಕೀಕರಣ ಆಗಿದ್ದು ಪ್ರಾಂತ್ಯಗಳ ಆಧಾರದ ಮೇಲೆ, ಭಾಷಾ ಆಧಾರದ ಮೇಲೆ ಪ್ರಾಂತ್ಯಗಳನ್ನು ರಚಿಸಿ ಆಗ ಆಗಲೇ ಸಾವಿರದ ಒಂಬೈನೂರ ಐವತ್ತಾರರಂದು ಮೈಸೂರು ರಾಜ್ಯ ಉದಯವಾಯಿತು. ಹಾಗೆಯೇ ಅಂದಿನಿಂದ ಇಂದಿನವರೆಗೂ ನವೆಂಬರ್ ಒಂದರಂದು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಬರ್ತಾ ಇದ್ದೇವೆ. ಹಾಗೆ ಕನ್ನಡ ಕನ್ನಡಾಂಬೆಯ ಮಕ್ಕಳಾದ ನಾವು ಎಲ್ಲರೂ ಒಗ್ಗೂಡಿ ಒಂದಾಗಿ ಎಂದಿನವರೆಗೂ ನಾವು ಹೋರಾಡ್ತೇವೆ. ಅಂದೇ ನನ್ನ ಅಂದೇ ನಿರ್ಮಾಣವಾಯಿತು. ಆದರೆ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಮೈಸೂರು ರಾಜ್ಯವಾದ ನಂತರ ನಮ್ಮ ಮುರಳಿ ಸರ್ ಅವರು ಹೇಳಿದರು, ದೇವರಾಜ ಅರಸು ಮುಖ್ಯಮಂತ್ರಿ ಆದಾಗ ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಕರ್ನಾಟಕ ಎಂಬ ನಾಮಕರಣ ಮರುನಾಮಕರಣವಾಯಿತು. ಆಗ ತಾನೇ ಅಲ್ಲಿಂದ ನಾವು ಇವಾಗ ಹೇಳೋದು ಏನಂದ್ರೆ, ಇದು ಕರ್ನಾಟಕ ಏಕೀಕರಣದ ಬಗ್ಗೆ ಶ್ರಮಿಸಿದ ಶ್ರಮಿಸಿದ ಸಾಹಿತಿಗಳು ಹಾಗೂ ಏಕೀಕರಣಕ್ಕಾಗಿ ಶ್ರಮಿಸಿದ ವ್ಯಕ್ತಿಗಳಲ್ಲಿ ಶಿವರಾಮ್ ಶಿವರಾಮ್ ಕಾರಂತ್ ಆಗಿರಬಹುದು, ದಾರಾ ಬೇಂದ್ರೆ ಆಗಿರಬಹುದು, ಕುವೆಂಪು ಆಗಿರ ಆಗಿರಬಹುದು, ಕೃಷ್ಣಾಚಾರ್ಯ ಆಗಿರ್ಬೋದು, ಈ ತರ ನಾನಾ ಈ ಈ ಈ ಅಸ್ಮಿತೆಯನ್ನು ಅವ್ರಿಗೆ ಸಲ್ಲುತ್ತದೆ ಅಂತ ನಾನು ಹೇಳುತ್ತಾ, ಹಾಗೂ ಈ ಸಂತೋಷದ ಸಮಯದಲ್ಲಿ ಇನ್ನೊಂದು ದುಃಖಕರ ಸಂಗತಿ ಏನಂದರೆ, ನಾವು ಗಡಿನಾಡಿರ್ಬೋದು, ಎಲ್ಲಾದರೂ ಇರ್ಬೋದು, ಆದರೆ ಭಾಷೆ ಆಧಾರದ ಮೇಲೆ ನಾವು ನಮ್ಮ ಭಾಷೆಯನ್ನು ಮರೆತು ಬೇರೆ ಭಾಷೆ ವ್ಯಾಮೋಹಕ್ಕೆ ನಾವು ಒಳಗಾಗುತ್ತಿದ್ದೇವೆ. ಆ ಭಾಷೆಯನ್ನು ಬೇರೆ ಭಾಷೆಯನ್ನು ಗೌರವಿಸುತ್ತಾ ನಮ್ಮ ಭಾಷೆಯನ್ನು ಪ್ರೀತಿಸೋಣ ಅಂತ ನಾನು ಹೇಳುತ್ತಾ, ನನ್ನ ಈ ಜನಸ್ಪಂದನ ರಕ್ಷಣಾ ವೇದಿಕೆಯನ್ನು ಆಹ್ವಾನ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಶುಭಾಶಯಗಳು ಹೇಳುತ್ತಾ, ತಮ್ಮೆಲ್ಲರಿಗೂ ಕನ್ನಡ ಭಾಷೆಯನ್ನು ಬಳಸಿ, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ ಅಂತ ಹೇಳುತ್ತಾ ನನ್ನ ಮಾತನ್ನು ವಿರಾಮ ಕೊಡ್ತೇನೆ. ಜೈ ಭುವನೇಶ್ವರಿ, ಜೈ ಕನ್ನಡ ಮಾತೆ.
ಸಾದಿಕ್ ಅವ್ರ ಬಗ್ಗೆ ಕೇಳಿದ್ದೆ, ಇವಾಗ ನೇರವಾಗಿ ನೋಡ್ತಾ ಇದ್ವಿ ಅವರ ಒಂದು ಕನ್ನಡಾಭಿಮಾನ ಯಾವ ಮಟ್ಟಕ್ಕಿದೆ ಅಂತ. ನಮ್ಮ ಹಿರಿಯರು ಸಂಪಾದನೆ ಮಾಡಿಕೊಟ್ಟಿರುವಂತಹ ಹಿರಿಯರು ಸಂಪಾದನೆ ಮಾಡಿಕೊಟ್ಟಿರುವಂತಹ ಈ ನಾಡು, ಈ ಭಾಷೆ, ಈ ನೆಲ ಇವುಗಳೆಲ್ಲವುಗಳನ್ನು ಸಹ ಉಳಿಸಿ ಬೆಳೆಸುವಂಥದ್ದು ನಮ್ಮೆಲ್ಲರ ಕೇಳೇ ಇಲ್ಲ. ಈ ತರಹದ ಸ್ಥಿತಿಯಲ್ಲಿ ಸಿಗಬೇಕಾದ್ರೆ ನಿಜವಾಗ್ಲೂ ಅದೃಷ್ಟ ನಮಗೆ. ಅವರಿಂದ ಅವ್ರ ಕಡೆಯಿಂದ ವಿದ್ಯಾರ್ಥಿಗಳಿಗೆ ಸಹಕಾರಿಯಾಗುವಂತಹ ಒಂದು ಪೆನ್ನು, ಪುಸ್ತಕ, ಪೆನ್ಸಿಲ್ ಇವುಗಳನ್ನು ಕೊಟ್ಟು ಅವರ ವಿದ್ಯಾರ್ಥಿ.